ಬದುಕಲ್ಲಿ ನಮ್ಮ ಜೊತೆ ಜರ್ನಿ ಮಾಡೋದ್ರಿಂದ ಒಂದೊಂದು ಪಾಯಿಂಟ್ಸ್ಗಳನ್ನು ಅಥವಾ ಒಂದೊಂದು ಸತ್ವಗಳನ್ನು ತೊಗೊಂಡಿರ್ತೀವಿ ನಾವು. ಇವರಿಂದ ಇದ್ ಗುಡ್ಡು, ಇವರಿಂದ ಇದ್ ಗುಡ್ಡು, ಇವರಿಂದ ಇದ್ ಗುಡ್ಡು ಅಂತ. ನಿಮ್ಮ ಬದುಕಲ್ಲಿ ಹೇಗೆ ಅಂದರೆ ವಿಷ್ಣು ಸರ್ ಪ್ಲೀಸ್.
ಎಸ್, ಅದನ್ನೇ ಹೇಳಕ್ ಬಂದೆ ನೋಡಿ. ವಿಷ್ಣು ಸರ್ನ ನಾನು ಪರ್ಸ್ನಲಿ ಸಾಕಷ್ಟು ಸಲ ಮೀಟ್ ಮಾಡಿದೆ, ಅದು ಬೇರೆ, ಅದು ನಮ್ಮದು ಫ್ಯಾಮಿಲಿ ಫ್ರೆಂಡ್ ಥರ ಅದೆಲ್ಲ. ಆ್ಯಕ್ಟಿಂಗ್ ಇದರಲ್ಲಿ ನಾನು ಅವ್ರದ್ದು ಸಿನಿಮಾ ಮಾಡಿದ್ದು ಸಾಹುಕಾರ ಬಿಟ್ಟರೆ ಅವರು ಸಾಯಕ್ಕೆ ಒಂದೂವರೆ ತಿಂಗಳು ಎರಡು ತಿಂಗಳಿದ್ದೇನೋ, ಆ ಎರಡು ತಿಂಗಳಲ್ಲೇ ಬಳ್ಳಾರಿ ನಾಗ ಅಂತ ಸಿನಿಮಾ, ನಮ್ಮ ದಿನೇಶ್ ಬಾಬು ಡೈರೆಕ್ಷನ್ ಅದು, ನಮ್ಮ ಕೆ ಮಂಜು ನಿರ್ಮಾಪಕರದು.
ಹೌದು, ಕರೆಕ್ಟ್ ಕರೆಕ್ಟ್,
ಆಮೇಲೆ ಸ್ಕೂಲ್ ಮಾಸ್ಟರ್ ಅಂತ ಮನೋಹರ್ ಅವರು, ಹೌದಾ, ಸ್ಕೂಲ್ ಮಾಸ್ಟ್ರು ಮನೋಹರ್ ಅವರು,
ಹೌದು, ಸುಹಾಸಿನಿ ಅವ್ರ ಜೊತೆ ಕರೆಕ್ಟ್, ಡೈರೆಕ್ಟ್ರು.
ಎರಡು ಸಿನಿಮಾ ಸೂಪರ್ ರೋಲ್ ನಂದು.
ಹ್ಞೂ
ಬಳ್ಳಾರಿ ನಾಗ ಸೇಮ್ ಇನ್ಸ್ಪೆಕ್ಟ್ರು, ಹಾಂ ಅವ್ರದ್ದು ಬ ಉತ್ತರ ಕನ್ನಡ, ನಾನು ಇನ್ಸ್ಪೆಕ್ಟ್ರು.
ಉತ್ತರ ಕರ್ನಾಟಕದ ಭಾಷೆ, ಅವರು ಉತ್ತರ. ಹಾಂ ಹ್ಞೂ
ಸ್ಕೂಲ್ ಮಾಸ್ಟ್ರಲ್ಲಿ ಪಕ್ಕ ಒಬ್ಬ ದೊಡ್ಡ ವಿಲನ್ ತಮ್ಮ ಮುಖೇಶ್ ಋಷಿ ತಮ್ಮ ರೋಲು, ಅದು ಚೆನ್ನಾಗಿದೆ. ನಾನು ಎಷ್ಟು ನಾವು ಅನ್ಕೋತಾ ಇದ್ದೆ ಕೆಲವು, ನಾನು ಸುದೀಪ್ನೇ ಎಷ್ಟೋ ಸಲ ಅನ್ಕೋತಾ ಇದ್ದೆ. ಆವಾಗ ಅರ್ಥ ಆಯಿತು ಸುದೀಪ್ ಏನು ತಪ್ಪಿಲ್ವಲ್ಲ ಒಂದು ಲೆಕ್ಕಾಚಾರದಲ್ಲಿ ಅಂತ. ಯಾಕೆ ಅಂದರೆ ವಿಷ್ಣು ಸರ್ ಕೂತಿದ್ರು ಬಳ್ಳಾರಿ ನಾಗಲ್ಲಿ, ಆ ನಾರ್ತ್ ಕರ್ನಾಟಕದವ್ರನ್ನ ಅವ್ರನ್ನ ಪಕ್ಕ ಕರ್ಸ್ಕೊಂಡು ಕೂರ್ಸ್ಕೊಂಡ್ಬಿಡೋರು. ಅದು ಎದಕ್ಕೆ ರೀ, ಅಯ್ಯೋ ಯಾಕ್ರಿ ಇಷ್ಟು ತ್ರಾಸ್ ಮಾಡ್ಕೋತಾರ್ರೀ ಅದು. ಆಮೇಲೆ ಅದು ಏನೋ ಅವ್ರದ್ದೊಂದು ಸ್ಟೈಲು, ಮ್ಯಾನರಿಸಮು, ಪ್ರತಿ ಒಂದು ಅವರು ಇನ್ನೂರು ಸಿನಿಮಾ ಹೀರೋ ಆಗಿ ಮಾಡಿರೋರು ಮತ್ತೆ ಹೋಮ್ ವರ್ಕ್ ಮಾಡ್ಕೊಳ್ಳೋದು, ಆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು. ನಾನು ಅವ್ರ ಪಕ್ಕ ಕೂತಿದ್ದೆ ಅಲ್ಲಿ, ಇಷ್ಟೇ ಇಷ್ಟೇ ಹಿಂದೆ ಗೊತ್ತಲ್ಲ ಮೈಸೂರಲ್ಲಿ ಇದರಲ್ಲೆಲ್ಲ ಮಾಡೋರು, ಅಲ್ಲಿ ಕಾಂಪೌಂಡ್ ಹತ್ರ ವಿಷ್ಣು ಅಣ್ಣ ಅಣ್ಣ ವಿಷ್ಣು ದಾದಾ ಅಂತೆಲ್ಲ ಕರಿಯೋರು. ಏನು ಒಂದ್ಸಲ ಹಿಂಗೆ ತಿರುಗಿ ಹಿಂಗೆ ಅನ್ನಕ್ಕೇನು ಇವ್ರಿಗೆ ಅಂತ ನಾನು ನನ್ನ ಮೈಂಡಲ್ಲಿ ಅದು ಏನೀಗ ಅವ್ನು ಸುದೀಪ್ ಹಂಗೆ ಮಾಡ್ತಿದ್ನಲ್ಲ ಅದ್ಕೊಂಡು ನಾನು ಮಾತಾಡ್ಕೋತಾ ಇದ್ದೆ, ಮನ್ಸಲ್ಲಿ ಅನ್ಕೋತಾ ಇದ್ದೆ. ಆದರೆ ಎದುರಿಗೆ ಕೂತಾಗ ಒಂದಿನ ಕೂತಾಗ ಈ ಥರ ಪ್ರಿಪ್ರೇಷನ್ ಆಗ್ತಾಯಿದ್ರು. ಅದಾದಮೇಲೆ ಅವನ್ನ ಸರಿ ನೀನು ಆ ಕಡೆ ದೂರ ಕೂತ್ಕೊಂಡವರು ಒಬ್ಬರೇ ಕೂತ್ಕೊಂಡು ಅದು ಅದಕ್ಕಲ್ಲ ಒಬ್ಬರೇ ಯಾರು ಸಿನಿಮಾ ಬಗ್ಗೆ ಗಂಧ ಗೊತ್ತಿಲ್ಲದೆ ಇರೋರು ಯಾರು ಹುಚ್ಚಿನ ಥರ ಆಡ್ತಿದ್ದಾರೆ, ಹಿಂಗೆ ಆಡ್ತಾನಲ್ಲ ಸೆಟ್ಟಲ್ಲಿ ಅಂತ ಅನ್ಸ್ಬಿಡುತ್ತೆ ಒಬ್ಬ ಆರ್ಟಿಸ್ಟ್ ನೋಡಿದ್ರೆ.
ಸೊ ಅವರವರೇ ಪ್ರಿಪೇರ್ ಆಗ್ತಿದ್ರು,
ಪ್ರಿಪೇರ್ ಆಗ್ತಾ ಇರ್ತಾರೆ. ಸೊ ಸುದೀಪು ಹಂಗೇನೆ, ನಾನು ನೋಡ್ದೆ ಹಂಗೆ ಅವ್ನು ಹಿಂಗೇ ಒಂಥರ ಕೂತ್ಬಿಡೋ, ನೀವು ಸರಿಯಾಗಿ ಸ್ಪಂದಿಸ್ತಾ ಇರಲಿಲ್ಲ ಸ್ಪಂದಿಸ್ತಾ ಇರಲಿಲ್ಲ.
ಯಾರು ಕರೆದ್ರೂ ತಿರ್ಗಲ್ಲ, ಏನು ಮಾಡಲ್ಲ,
ಆ ಥರ ನಾನು ಶಾಕ್ ಆಗವೆ ನಾನು ಸುದೀಪ್ನ ನೋಡಿದಾಗ. ಏಯ್ ಮಾತಾಡ್ಸ್ಕೊಂಡವೆ ಅಂದರೆ ಇರು ಇದು ಸ್ವಲ್ಪ ಇದು ರೆಡಿ ಮಾಡ್ಕೊಂಬಿಡ್ತೀವಿ ಮೈಂಡ್, ಆ ಥರ ಯೋಚನೆ ಮಾಡೋದು ಇದು ಮಾಡೋದು. ಆ ವಿಚಾರದಲ್ಲಿ ನಾನು ನೋಡಿದ್ದು ಕಲ್ತಿದ್ದು ವಿಷ್ಣು ಸರ್ನ. ಅದಾದಮೇಲೂ ಎಲ್ಲದಕ್ಕಿಂತ ಹೆಚ್ಚಾಗಿ ಅಷ್ಟು ಸ್ಟಾರ್ಡಮ್ ಬಂದು ಆಪ್ತ ಮಿತ್ರ, ಆಪ್ತ ರಕ್ಷಕ ಇಂಥದ್ದೆಲ್ಲ ಸಿನಿಮಾಗಳು ಮಾಡಿ ಮನುಷ್ಯ ಬೆಳಿಗ್ಗೆ ಎಂಟು ಗಂಟೆ ಅಂದರೆ ಏಳುವರೆ ಏಳು ಮುಕ್ಕಾಲು ವಿತ್ ಮೇಕಪ್ ಬಂದು ಕೂತ್ಕೋತಾರೆ.
ಸೆಟ್ಟಲ್ಲಿರ್ತಾರೆ ಅಂದರೆ.
ಹಾಂ, ಏನಿರಬೇಕು ಅವ್ರದ್ದು ಇದು ಡೆಡಿಕೇಶನ್ ಏನಿರಬೇಕು, ಪ್ರೊಡ್ಯೂಸರ್ ಅಂದರೆ ಏನು ರೆಸ್ಪೆಕ್ಟ್ ಇರಬೇಕು.
ಆ ಡೈರೆಕ್ಟ್ರದ್ದು ಇವನ್ ಥಾಟ್ ಏನು ಹೊಸದಿರುತ್ತಪ್ಪ, ಇವನ್ ಮುಂದೆ ಮರ್ಯಾದೆ ಪ್ರಶ್ನೆ, ನಾನು ಸೀನಿಯರ್ ಇದ್ದಿ, ಇವನು ಹೇಳ್ದಂಗೆ ನಂಗೆ ಮಾಡೋಕ್ಕಾಗಲಿಲ್ಲ ಏನಪ್ಪ, ಅದೆಲ್ಲ ನಾ ಹೇಳಿದ್ದಾರೆ ಅವರು. ಅದಕ್ಕೆ ನಾವು ಹಿಂಗೆ ಮಾಡ್ತೀವಿ ಧರ್ಮ. ಇಲ್ಲ ಸರ್, ನಾನು ಆ್ಯಕ್ಚುಲಿ ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದೆ, ನಾನು ಸುದೀಪ್ನ ಬೇಕೋತಿದ್ದೆ, ನಿಮ್ಮ ಇವತ್ತಿಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನೀವು ಏನು ಅಲ್ಲಿ ಅಷ್ಟು ಚೆನ್ನಾಗಿ ಕರೀತಾ ಇರ್ತಾರೆ ಚೆನ್ನಾಗಿ, ಏನೋ ಒಂದ್ಸಲ ಹಿಂಗೆ ಅನ್ನಕ್ಕೇನು ನೀವು ಅಂತ ಬೈಕೊಂಡೆ ನಿಮ್ಮನ್ನ ಡೈರೆಕ್ಟಾಗಿ ಹೇಳಿದೆ.
ಓ, ಎದುರುಗಡೆನೇ ಹೇಳಿದ್ದೀರಾ?
ಏ ಇಲ್ಲ, ನನ್ನ ಕಂಡ್ರೆ ಸಖತ್ ಪ್ರೀತಿ ಅವ್ರಿಗೆ, ಹಿಂಗೆ ಹೇಳಿದೆ ನಾನು. ಇಲ್ಲ ಹಿಂಗೆ ಅವ್ರು ನಕ್ಬಿಟ್ಟು ಹಿಂಗೆ ಹೇಳಿದ್ರು, ಈ ಥರ ಇರುತ್ತೆ, ಹಿಂಗೆಲ್ಲ ಇರುತ್ತೆ. ಫಸ್ಟ್ ಆಫ್ ಆಲ್ ನಮ್ಮ ನಿರ್ಮಾಪಕರುಗಳು ಅರ್ಥ ಮಾಡ್ಕೋಬೇಕು, ಯಾಕೆ ತೆಲುಗು ತಮಿಳಲ್ಲಿ ಜನ ಅದು ದೇವ್ರ ಥರ ಮುಗಿ ಬೀಳೋದು ಏನಕ್ಕೆ? ಅವ್ರ ಸ್ಟುಡಿಯೋ ಸೆಟ್ ಒಳಗಡೆ ಬಿಟ್ಟು ರೋಡಲ್ಲಿ ಬಿಟ್ಟು ಸಿಕ್ಕಿದ್ರು ಮಾಡಲ್ಲ ಶೂಟಿಂಗು. ನಮ್ಮಲ್ಲಿ ಇದ್ದಾರೆ ಕೆಲವು ನಿರ್ಮಾಪಕರು, ಆ ಸರ್ಕಲ್ಲು ಆ ಏರಿಯಾ ಬಿಟ್ಟು ಸಿಕ್ತು ಅಂದರೆ ಮಾಡು ಶೂಟಿಂಗು. ಅದು ಬಿಡಬೇಕು. ಅದು ಬಿಟ್ಟಿದ್ರೆ ಇವತ್ತಿಗೂ ಕಲಾವಿದರು ದೇವ್ರ ಥರ ಆಗಿರೋರು ಆಡಿಯನ್ಸ್ಗೆ. ಪಿಕ್ಚರ್ ಪ್ರಿಯ ಪ್ರೀತಿ ಇರೋ ಜನಕ್ಕೆ ಖಂಡಿತವಾಗ್ಲೂ ದೇವ್ರ ಥರ ಪೂಜಿಸಿರೋರು. ಅಟ್ಲೀಸ್ಟ್ ನೋಡೋದಕ್ಕೆ ಒಂದು ಕ್ಯೂರಿಯಾಸಿಟಿಯಿಂದ ನಾನು ಥಿಯೇಟ್ರಿಗೆ ನೋಡೋಕೆ ಬರೋರು. ಏನು ರೋಡಲ್ಲಿ ಶೂಟಿಂಗ್ ಉಗಿತಾರೆ, ಕಳ್ಸಿ ಯಾರು ಆ ಕಡೆ, ಇಲ್ಲಿ ನಾವು ಹೋಗೋದು ಬೇಡವಾ, ದಾರಿ ಹೋಗೋದು ಬೇಡವಾ, ಇದೇನ್ರಿ ರೀ ಮನೆ ಮುಂದೆ ಅವ್ರ ಪಕ್ಕದ ಮನೆಯವ್ನಿಗೆ ಉರಿ, ಇವ್ರ ಮನೆಯವ್ನು ಕೊಟ್ಬಿಟ್ಟಿದ್ದಾನೆ ಶೂಟಿಂಗ್ ಅಂತ ಅವ್ನು ಉಗಿತಾ ಇರ್ತಾನೆ, ಅವ್ನ ಕೈಲಿ ಅನ್ನಿಸ್ಕೊಬೇಕು.
ಕರೆಕ್ಟ್
ಹಾಂ, ಇರ್ಲಾರ್ದೆ ಸುಮ್ಮನೆ ಇನ್ಫಾರ್ಮ್ ಮಾಡುತ್ತೆ. ಪೊಲೀಸರು ಇನ್ನೇನಕ್ಕೋ ಬರ್ತಾರೆ, ಅಲ್ಲಿ ಇನ್ನೇನಕ್ಕೋ ಒಂದು ಆಸೆಗೆ ಬರ್ತಾರೆ, ಅಲ್ಲೊಂದು ಅವ್ರು ಏನಾರು ಒಬ್ರು ಯಾರು ಒಂಚೂರು ಏನಾದ್ರು ಮಾಡ್ಬಿಟ್ರೆ ಇಡೀ ಸೆಟ್ಟಲ್ಲಿ ಶೂಟಿಂಗ್ ನಿಲ್ಲಿಸ್ತಾರೆ.
ಕರೆಕ್ಟ್ ಕರೆಕ್ಟ್.
ಯಾರು ಇದೀವಿ ಅನ್ನೋದು ನೋಡಲ್ಲ.
ಇದಾಗಿದೆ ಅಲ್ವಾ ಇದೆಲ್ಲ ತುಂಬ ಆಗಿದೆ.
ಸಾಕಷ್ಟು ನೋಡಿದ್ದೀವಿ.
ಅಂಬರೀಷ್ ಅಣ್ಣ
ಅದು ಗೋಲ್ಡ್, ಅದು ಅದ್ರ ಬಗ್ಗೆ ಮಾತಾಡೋಕ್ಕೆ
ಅಲ್ಲ, ಏನು ಏನು ಕಲ್ತದ್ದು, ಏನು ಇದು ಇದು ಬೇ ಇದು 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 ಬೇಕು ಅವರು ಕಲಾವಿದರಿಗೆ ಈ ಪಾಯಿಂಟ್ ಬೇಕು ಅಂತ ನಿಮ್ಗೇನು ಅನ್ಸಿದ್ದು?
ಅಂಬರೀಷನ್ನ ಏನು ಕಲ್ತಿಲ್ಲ ನಾವು ಅಂದರೆ
ಇದ್ದದಿದ್ದಂಗೆ ಹೇಳದಾ?
ಅದು ನನ್ ನನಗೂ ಅದು ರಕ್ತಗತ ಬಂದ್ಬಿಟ್ಟಿದೆ.
ನಮ್ಮ ಚಾನಲ್ನ ಸಬ್ ಕ್ಯಾಪ್ಷನ್ ಅದು, ಇದ್ದದಿದ್ದಂಗೆ.
ಇದು ಹೌದಾ, ನೈಸ್ ನ್ಯೂಸು ಇದ್ದದಿದ್ದಂಗೆ ಸೂಪರ್.
ನ್ಯೂಸೋ ನ್ಯೂಸು ಇದ್ದದಿದ್ದಂಗೆ. ಇದುವರೆಗೆ ನೀವು ಮಾತಾಡ್ತಿರೋದೆಲ್ಲ ಇದ್ದದಿದ್ದಂಗೆ.
ಹಾಂ, ನಾನು ಮಾತಾಡೋದೇ ಇದ್ದಿದ್ದಂಗೆ.
ಸೊ ಅಂಬರೀಷ್ ಅಣ್ಣ ಅಂದ್ರೆ ಅದೇ ನೆನಪಾಗೋದು.
ಅಂಬರೀಷ್ ಅಣ್ಣ ಮಾತ್ರ ನನಗೆ, ಯಾಕಂದರೆ ನನಗೆ ಎಷ್ಟು ಅವ್ರ ಮೇಲೆ ಅಷ್ಟು ಪ್ರೀತಿ, ಅಷ್ಟು ಪ್ರಾಣ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಪ್ರೀತಿ. ಯಾಕಂದರೆ ಎಷ್ಟು ನಂಬಿಕೆ ಇಟ್ಟಿದ್ರು ಗೊತ್ತಾ ನನ್ನ ಮೇಲೆ, ಅಂಥ ನಂಬಿಕೆ ಅವರು ನನ್ನ ಮೇಲೆ ಇಟ್ಟಿದ್ದು.
ಏನಾದ್ರು ಕರೆದು ಹೇಳಿದ್ದುಂಟಾ ಅಂಬರೀಷ್ ಅಣ್ಣ ನಿಮಗೆ?
ಯೂಸ್ ಮಾಡ್ಕೊಳ್ಳೋ ಇಷ್ಟೇ ಅವ್ರು ಬೈತಾ ಇದ್ರು, ನನ್ನ ಮಗನೇ ಬತ್ಯಾ ಯಾವನ್ಗ ಕೆಲಸ ಅಂತ ಹಿಂಗೆ ಬರ್ತಾನೆ ಹೋಯ್ತಾನೆ ನನ್ನ ಮಗ ಅಷ್ಟೇ ಅಂತ ಬೈಯೋರು ನನಗೆ ಎಲ್ಲರ ಮುಂದೆ. ಏ ನಾನು ಇನ್ನೇನು ಬರ್ಬೇಕು ನಿನಗೆ ಅಂತ ನಾನು ಹಿಂಗೆ ಹೋಗು ಬಾ ಅಂತಾನೆ ಮಾತಾಡೋದು ಅಂಬರೀಷ್ ಅಣ್ಣ. ಅಯ್ಯೋ ನಾನು ಹಂಗೆ ಮಾತಾಡೋದು, ಏನೋ ಏನು ಹೋಗು ಬಾ ಅಂತ ಆ ಥರ, ಏನಣ್ಣ ಹೋಗೋಣ ಬಾ ಆ ಥರ ಮಾತಾಡೋದು.
ಹೌದಾ? ಏಕೋಚದಲ್ಲಿ ಮಾತಾಡೋದ ನೀವು ಇಬ್ರು? ಹಾಂ ಓಕೆ, ಹಂಗೆ. ಹಾಂ ಓಕೆ, ಹಾಂ ಓಕೆ, ಹಾಂ ಓಕೆ.
ಇನ್ನೇನಕ್ಕೆ ಬರೋಕೆ ನಾನು, ಇನ್ನೇನು ಎಲ್ಲ ಚೆನ್ನಾಗಿ ನಿನ್ನಿಂದ ಏನು ಆರಾಮಾಗಿದೆ ಅಂತಾರೆ ಇದ್ರೆ ಬರ್ತೀನಿ ಬಿಡು ಅಂತ ಹಂಗೆ ಮಾತಾಡ್ತಾ ಇದ್ದೆ.
ಹಾಂ ಓಕೆ,
ಆಗ ನನ್ನ ಮನೆ ಅಂತ ಬೈಯೋರು. ನನಗೆ ಮಂಡ್ಯದಿಂದ ಜಿಲ್ಲಾ ಪಂಚಾಯತಿಗೆ ನನ್ನ ಬರೀ ಸೈನ್ ಹಾಕ್ಸ್ಕೊಡಿ ಸಾಕು ಅಂತ ಬಂದಿರು ನಮ್ಮ ಜನ, ಮಂಡ್ಯ ಜನ. ಅಂಬರೀಷ್ ಹತ್ರ ಫೋನ್ ಮಾಡಿದ್ರು, ಎಲ್ಲ ಮಾಡ್ತೀನಿ ಇದು ಹೋಗ, ಏ ನಾನು ಯಾವ ಪಕ್ಷಕ್ಕೆ ಹೋಗಲ್ಲ ಹಾಗೆ ಹೇಗೆ ಅಂತ ಹಿಂಗೆ ಅಂತ, ಇಡಪ್ಪ ವೇಸ್ಟ್ ನನ್ನ ಮಗ ಅಂತ ಅಂದ್ಬಿಟ್ಟು ಬೈದಿದ್ರು.
ಅದೇ ಪ್ರೀತಿ.
ಅವರು ಬೈಸ್ಕೊಂಡಿದ್ದೀನಿ ನಾನು ಅವ್ರ ಕೈಲಿ. ಆ ಥರ ನನ್ನ ನನಗೆ ಅವ್ರ ಕಂಡ್ರೆ ತುಂಬ ಪ್ರಾಣ. ನಮ್ಮ ಅಭಿಗೆ ಹೇಳಬಾರ್ದು, ಅದೇನು ಇವಾಗೆಲ್ಲ ಮುಗ್ದೋಗಿದೆ ಬಿಡಿ. ಕಾಲೇಜಲ್ಲಿ ಅವನಿಗೆ ನಾನೇ ಲೆಕ್ಚರು, ಅಂದರೆ ಅಂಬರೀಷ್ ಅಣ್ಣ ನಾನೇ ಚಕ್ಕರ್ ಹಾಕ್ಬಿಡೋನು. ಒಂದು ಒಂದೊಂದು ದಿನ ಎರಡು ದಿನ ಒಂದು ಎರಡು ಮೂರು ಸಲ ಆಗಿದೆ ಅಷ್ಟೇ. ಕಾನಿಷ್ಕ ಅಂತ ಲೆಕ್ಚರ್ ಅವರು ಪಾಪ, ಅವ್ರಿಗೂ ಇವತ್ತಿಗೂ ಗೊತ್ತಿಲ್ಲ ನಾನೇ ಮಾತಾಡೋದು ಬೇರೆಯವ್ರು ಮಾತಾಡೋದು ಅಂತ. ಅಂಬರೀಷ್ ಅಣ್ಣ ಅಂದ್ಬಿಟ್ಟು ನಾನು ಅವ್ರಿಗೆ ಇವನು ಫಾದರ್ ಥರ ನಾನು ಮಾತಾಡ್ಬಿಡೋದು. ಇವನು ಕೈ ಮುರ್ಕೊಂಡು ಸುಮ್ಮನೆ ಏನೋ ಇದೆಲ್ಲ ಕಟ್ಕೊಂಡು ಹೋಗ್ಬಿಡೋನು, ಎರಡು ದಿನ ಹೋಗದೆ ಇರೋನು. ಈಗ ಅಂಬರೀಷ್ ಅಣ್ಣಗೆ ಮಾಡ್ಕೊಡೋದು, I want talk to your father ಅಂತ ಅವ್ರು ಅವ್ರ ಥರ ಹೇಳ್ಬಿಡೋದು.
Talk to your father. ಹೆಂಗೆ ಮಿಮಿಕ್ರಿ ಮಾಡ್ತೀರಿ?
ಅಂದರೆ ನಾನು ಅಯ್ಯೋ ಇದು ಮಾಡೇ ಇದು ನಾವು ಈಗ ಈಗ ಅನುಭವಿಸಿದ್ ಮೊನ್ನೆ.
ಓಕೆ, ಮಿಮಿಕ್ರಿ ಕಲಾವಿದ ಧರ್ಮ ಫಸ್ಟ್ ಟೈಮ್ ಆ ನ್ಯೂಸೋ ನ್ಯೂಸು ಅಂಬರೀಷ್ ಅಣ್ಣನ್ ಥರ ಮಾತಾಡ್ತಾರೆ.
ಅಯ್ಯೋ
ಓಕೆ,
ಆಮೇಲೆ ಒಂದ್ಸಲ ಮೇಜರ್ ಇನ್ಸಿಡೆಂಟ್ ಏನಾಯ್ತಂದ್ರೆ, ಹೇಳಿದ್ದೀನಿ ಸುಮಾರು ಕಡೆ ಮಾಡಿದ್ದೀನಿ, ರೇಷನ್ ಕಾರ್ಡ್ ಕೊಡದೆ ಆಟ ಆಡಿಸ್ತಾ ಇದ್ರು ಮಂಡ್ಯಲ್ಲಿ.
ಹಾಂ ಹಾಂ
ಒಂದು ಮುನ್ನೂರು ಜನ ಕ್ಯೂ ನಿಂತಿದ್ರು. ಮಂಡ್ಯ ನಮ್ಮ ಪ್ರತಾಪ ಅಂತ ಅಲ್ಲಿ ಇದ್ದಾನೆ ಮಂಡ್ಯಲ್ಲಿ. ಅವನು ಅಣ್ಣ ಹಿಂಗಾಗಿದೆ ಹಿಂಗೆ ನೋಡೋಣ ಅಲ್ಲೇ ಅಂಬರೀಷ್ ಅಣ್ಣನ ಇದರಲ್ಲಿ ಫೋನ್ ಐತೆ. ಏ ನಾನು ಅಂಬರೀಷ್ ಅಣ್ಣನ ಮನೆ ಹತ್ರನೇ ಇದ್ದೀನಿ, ಹೋಗ್ತಾ ಇದ್ದೀನಿ ಮನೆಗೆ ಏನಕ್ಕೋ ವಿಚಾರಕ್ಕೆ, ಹೇಳಿ ಏನು ಮಾಡ್ರ. ಇಲ್ಲ ಅಣ್ಣ ಲ್ಯಾಂಡ್ಲೈನಿಂದ ಮಾಡ್ಬಿಟ್ರಂತೂ ನೀನೇ ಮಾತಾಡ್ಬಿಟ್ರೆ ಸಾಕಣ್ಣ, ಅಂಬರೀಷ್ ಅಣ್ಣ ಇಲ್ಲದೇ ಇದ್ರು ಹಂಗೆ ಹಿಂಗೆ ಹೋದೆ. ಹಿಂಗೆ ಕೂತಿದ್ರು ಡೈನಿಂಗ್ ಟೇಬಲ್. ಏ ಅಣ್ಣ ಒಂದು ಐದು ನಿಮಿಷ ನಿನ್ನ ವಯಸ್ಸಲ್ಲಿ ಮಾತಾಡ್ಬೇಕು, ಅಲ್ಲಿ ರೇಷನ್ ಕಾರ್ಡ್ ಕೊಡದೆ ಆಟ ಆಡ್ತಾವ್ರೆ ಅಂದ್ಬಿಟ್ಟು ಸೀದಾ ಎತ್ಕೊಂಡು ಅವರು ನಗ್ತಾರೆ, ಎಂಜಾಯ್ ಮಾಡಿದ್ದಾರೆ.
ಹಾಂ ಅಂದ್ರೆ ಅಂಬರೀಷ್ ಅಣ್ಣಂಗೆ ಹೇಳ್ಬಿಟ್ಟು ತಗೊಂಡಿದ್ದು. ಹಾಂ ಹಾಂ ಓಕೆ, ಹಾಂ
ಅವ್ರ ಮುಂದೆನೇ ಎತ್ಕೊಂಡ್ಬಿಟ್ಟು ಅವ್ರಿಗೆ ಎತ್ಕೊಂಡು, ಅಲ್ಲ ಯಾವ ನಾನು ಕೊಡ ಬಾಳೆ ಮಗಂಗೆ ಅದೇ ಲಂಚ ಬೇಕಪ್ಪ ಅನ್ಸತ್ ಕೊಡಲ್ಲ ಎಲ್ಲರಿಗೂ ಇಶ್ಯೂ ಮಾಡಿದ್ರೆ ಸರ್ ಇವಾಗ ಹಂಗೆ ಆಯ್ತಣ್ಣ ಆಯ್ತಣ್ಣ, ಯಾಕಂದ್ರೆ ಲ್ಯಾಂಡ್ಲೈನ್ ಅಲ್ವಾ ನಂಬಿಕೆ ಅವ್ರಿಗೆ ನಾನೇ ಮಾಡಿದ್ದು ಅಂತ. ಟಪ್ ಅಂತ ಇಟ್ಟೆ. ಮುನ್ನೂರು ಜನಕ್ಕೆ ಮೂರು ಗಂಟೆ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಅಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಶ್ಯೂ ಮಾಡಿದ್ದಾರೆ.
ಹತ್ತರಿಗೆ. ಸೊ ಇದನ್ನ ಹೇಳ್ಬೇಕಾ ಹೇಳ್ಬೇಕಾದ್ರೆ ಅಂಬರೀಷ್ ಅಣ್ಣ ಎದುರುಗಡೆನೇ ಇದ್ರು.
ಇವ್ರು ನಗೋರು ಜೋರಾಗಿ ಅಂಬರೀಷ್ ಅಣ್ಣನೇ. ಅಯ್ಯೋ ಆಮೇಲೂ ಒಂದಿನ ಡೆಲ್ಲಿಗೆ ಹೋಗಿ ಹೇಳ್ಬಿಟ್ಟೆ, ಇದೇ ಯಾವುದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಡೀತಿರ್ಬೇಕಾದ್ರೆ ಕಿಶೋರ್ ಆರ್ಟಿಸ್ಟು ಶ್ರೀನಿವಾಸ ಮೂರ್ತಿ ಎಲ್ಲರೂ ಇದ್ರು.
ಹಾಂ,
ಫೋನ್ ಹಾಕಿದೆ, ಡೆಲ್ಲಿಲೇ ಇದ್ರು. ಏ ಅಣ್ಣ ಹಿಂಗೆ ಬಂದಿದ್ದೀನಿ, ಇಲ್ಲೇ ಇದ್ದೀವಿ ಇಲ್ಲೇ ಇದ್ದೀವಿ ಡೆಲ್ಲಿಲಿಂದ, ಊಟಕ್ಕೆ ಕರ್ಕೊಂಬರೋಣ ಅನ್ ಕಡೆ ಕೆಲವು ಎಷ್ಟು ಜನ ಇದ್ದೀರಾ? ಒಂದು ಹದಿನೈದು ಜನ ಇದ್ರು. ಆಯ್ತು ಕರೆಕ್ಟಾಗಿ ಮಧ್ಯಾಹ್ನ ಕರ್ಕೊಂಬಂದ್ಬಿಡು. ಸೀದಾ ಹೋದ್ವಿ. ಪಾಪ ನನಗೋಸ್ಕರ ಅಷ್ಟೂ ಜನಕ್ಕೂ ಊಟಕ್ಕೆ ಅರೇಂಜ್ ಮಾಡಿದ್ರು. ಎಲ್ಲರಿಗೂ ಊಟ ಮಾಡಿಸಿ ಇದು ಮಾಡಿದಾಗ ಮೆತ್ತಿಗೆ ಹೇಳ್ಬಿಟ್ಟೆ ಅಭಿಗೆ ಈ ಥರ ಹಿಂಗೆ ಮಾತಾಡಿದ್ದೀನಿ ಅಂತ, ಯಾಕಂದ್ರೆ ನಾಳೆ ಇಲ್ಲಿ ದೊಡ್ಡದಾಗ್ಬಿಟ್ರೆ ಅಂದ್ಬಿಟ್ಟು.
ಗೊತ್ತಾಗ್ಬಿಟ್ರೆ ಹಾಂ ಓಕೆ.
ತಕ್ಷಣ ಸುಮಕ್ಕಂಗೆ ಫೋನ್ ಮಾಡ್ಬಿಟ್ಟು, ನೋಡ ಹಿಂಗೆ ಇವನು ಈ ನನ್ನ ಮಗ ಅತ್ತೆ ಮಾಡಿರೋದು ಫೋನು, ಚಕ್ಕರ್ ಹೊಡೆದವನಂತ ಇನ್ನು ಸ್ವಲ್ಪ ನೋಡು ಒಂದ್ಸಲ ಕಾಲೇಜಲ್ಲಿ ಚೆಕ್ ಮಾಡು ಅಂತಾನು ಅಂದ್ಬಿಟ್ಟಿದ್ರು.
ಈಗ ಇಲ್ಲಿ ಆವಾಜ್ ಹಾಕಿದ್ರಿ, ಅಯ್ಯೋ ಏನೋ ಅದು ಹಂಗೆ ಹಿಂಗೆ ಅಂತ ಅಂಬರೀಷ್ ಅಣ್ಣನ ಥರ. ಈ ಕ್ಲಾಸ್ ಟೀಚರ್ ಫೋನ್ ಮಾಡಿದಾಗ ಆವಾಜ್ ಹಾಕಕ್ಕಾಗಲ್ವಲ್ಲ, ಹೆಂಗೆ ಹೆಂಗ ಹೆಂಗದು?
ಅವ್ರೇನಲ್ಲ, hello Kanisha, how you how you I am little bit busy, so I couldn't talk to you.
ಹಾಂ,
ಹ್ಞೂ ಓಕೆ ಓಕೆ ಅಷ್ಟೇ. ಈ ಥರ ಮಾತಾಡ್ಬಿಟ್ಟು ಇಟ್ಬಿಡವೆ. ಯಾಕಂದ್ರೆ ಎಕ್ಸ್ಟ್ರಾ ಮಾತಾಡೋಕೆ ಏನು ಗೊತ್ತಿಲ್ವಲ್ಲ ನಮಗೆ ಟಾಪಿಕ್, ಈ ನನ್ನ ಮಗ ಏನು ಹೇಳೋನೆ ಅಂತ ಹಂಗೆ ಮಾತಾಡಿ ಇದು ಮಾಡ್ಬಿಟ್ಟೆ. Okay sir, okay sir, next time will meet ಅಂದ್ಬಿಟ್ಟು ಇಟ್ಬಿಡೋದು. ಅವ್ನು ಯಾವಾಗ ಹೇಳಿದ್ರು when I when can I meet you sir, I just want see you face sir, ಹಂಗೆ no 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 let you know let you know ಅಂದ್ಬಿಟ್ಟು ಇಟ್ಬಿಡೋದು ಫೋನು. ಹಿಂಗೆಲ್ಲ ಅನುಭವಿಸಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ.
ಚೆನ್ನಾಗಿದೆ ಇದು, ನೈಸ್. ಅನ್ಟೋಲ್ಡ್ ಸ್ಟೋರಿ ಇವೆಲ್ಲ.
ಹೌದೌದು, ಅವೆಲ್ಲ ಇದು ಸಾಕಷ್ಟಿದೆ ನಮ್ಮದು ತಲೆಗಳು ತಗೊಂಡ್ರೆ.
ಕಿಚ್ಚ ಸುದೀಪ್ ಏನು ತಗೋಬೇಕು ಅವರಿಂದ?
ಹಾಂ, ಕಿಚ್ಚ ಸುದೀಪಿಂದ ಅದೇ
ಒಬ್ಬ ಕಲಾವಿದ ಏನು ಕಲಿಬೇಕು ಅಥವಾ ನೀವೇನು ಕಲ್ತ್ರಿ, what ever.
ಕಲಿಯೋದು ತುಂಬಾನೇ ಇದೆ ಅವನ ಹತ್ರ ಇನ್ನು, ಅವನ ಹತ್ರ ಆಗಲಿ ದರ್ಶನ್ ಹತ್ರ ಆಗಲಿ.
ಹಾಂ, ಏನು ಸುದೀಪ್ ಮತ್ತು ದರ್ಶನ್ ಅಪ್ಪ ನಿಮ್ಮ ಆತ್ಮೀಯ ಗೆಳೆಯರ ಸಾಲಲ್ಲೂ ಇದ್ದಾರೆ ಅವರು.
ಆದರೆ ಅಂದರೆ ಯಾಕಂದರೆ ಒಂದು ಎಲ್ಲರೂ ತಪ್ಪು ತಿಳ್ಕೊತಾರೆ, ಬೇರೆ ಹೀರೋ ಹೆಸರು ಹೇಳಲ್ಲ ಹಾಗೆ ಅಂತಲ್ಲ.
ಹಾಂ,
ಶಿವಣ್ಣ ಅಷ್ಟೇ ಪ್ರಾಣ ನನಗೆ. ಸೊ ಅಷ್ಟು ಅವ್ರ ಮನೆಗೆ ಹೋಗಿ ಕೇರ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ದೀವಿ, ಶಿವಣ್ಣನ ಮನೇಲೂ ಅಷ್ಟೇ. ಆ ಥರ
ಒಂದೊಂದು ಗುಣ ಹೇಳಿ ನನಗೆ ಕಿಚ್ಚ ಸುದೀಪ್.
ಕಿಚ್ಚ ಯಾವುದೇ ಒಂದು ಇದು ತೊಗೊಂಡು ವೆರಿ ಸೀರಿಯಸ್ನೆಸ್, ವೆರಿ ಸೀರಿಯಸ್ ಆಗಿ ಡೆಡಿಕೇಟ್ ಆಗಿ ತೊಗೊಂತಾನ ಅವನ. ಆ ರಾಕ್ಷಸ ಆ ವಿಚಾರದಲ್ಲಿ ಅವನ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ. ಯಾಕಂದರೆ ವೀರಮದಕರಿ ಡೈರೆಕ್ಟ್ರು, ನಾನು ಆರ್ಟಿಸ್ಟು, ಅವ್ರು ಡೈರೆಕ್ಟ್ರು. ಅಲ್ಲೇ ಗೊತ್ತಾಗಿದ್ದು ಡೈರೆಕ್ಷನ್ ಅಂದರೆ ಪಾಯಿಂಟಿಗೆ ಬಂದಾಗ ಎಷ್ಟು ಅವತ್ತಿನ ಕಾಲಕ್ಕೆ ನಾಲ್ಕೂವರೆ ಕೋಟಿ ಬಜೆಟ್ ಅದು. ಅದೇ ಕೋಟಿ ಅನ್ನೋದು ಸ್ಟಾರ್ಟ್ ಆಗಿದೆ ಒಂದು ಲೆಕ್ಕಾಚಾರದಲ್ಲಿ. ಅಂದರೆ ಆ ಟೈಮಲ್ಲಿ ವೀರಮದಕರಿ ಟೈಮಲ್ಲಿ ಅದು ಬಿಟ್ಟರೆ ದರ್ಶನ್ದೇ ನಡೀತಾ ಇದ್ದಿದ್ದು ಅನ್ಸುತ್ತೆ ಅಷ್ಟೇ, ಇನ್ಯಾರ್ದು ಕೋಟಿ ಅಷ್ಟು ನಡೀತಾ ಇರಲಿಲ್ಲ. ಸೀನಿಯರ್ ಆ್ಯಕ್ಟರ್ಸ್ ಬಿಡಿ, ಅದು ಬಿಟ್ಟು ಶಿವಣ್ಣ ಅವ್ರದ್ದೆಲ್ಲ ಬಿಟ್ಟು ಹ್ಞೂ ಹಾರ್ಡ್ ಕೋರ್ ಡೆಡಿಕೇಶನ್ ಡೈರೆಕ್ಷನ್ ನೋಡೋಕೆ ಏ ನಿದ್ದೆ ಮಾಡ್ತಾ ಇರಲಿಲ್ಲ.
ಸೊ ಹಾರ್ಡ್ ಕೋರ್ ಡೆಡಿಕೇಶನ್,
ಅದರಲ್ಲೂ ಆ ಟೈಮಲ್ಲಿ ಯಾರೋ ಮದ್ದು ಹಾಕ್ಬಿಟ್ಟಿದ್ರೆ ನಾವು ತುಂಬ ವೀಕ್ ಆಗ್ಬಿಟ್ಟಿದ್ದ ಅಂತ. ಅದರಲ್ಲೂ ಅಯ್ಯೋ ಪಿಕ್ಚರ್ ಮುಗಿಸ್ಬೇಕು ಅನ್ನೋದು. ದಿನೇಶ್ ಗಾಂಧಿ ಪಾಪ ಸತ್ತೋದ್ರು ನಿರ್ವಾಹ, ಅವರು ಕ್ಲೋಸ್ ಫ್ರೆಂಡ್ಸ್ ಸುದೀಪ್ ಅವರು, ಅವ್ನು ಮುಗಿಸ್ಕೊಡ್ಬೇಕು ಅಂತೇಳಿ ಮೊದಲು ಏನು ನೈಟ್ ಕಷ್ಟಪಡೋನು.
ಕರೆಕ್ಟ್. ಹೌದು,
ಅದು ನೋಡ್ತಾ ಇದ್ವಲ್ಲ ನಮಗೆಲ್ಲ. ಆಮೇಲೆ ನಮಗೆ ಅದರಲ್ಲಿ ನಂದು ಸುದೀಪ್ದು ಸಾ ಫಿಲ್ಮ್ ಮುಗಿದ ಮೇಲೆ ಕೆಲವು ಕ ಇನ್ಸಿಡೆಂಟ್ಸ್ ಇದೆ.
ಡಿಫ್ರೆಂಟ್ ಪೊಲೀಸ್ ಕ್ಯಾರೆಕ್ಟರ್ ಅದು ನಿಮ್ಮದು.
ಆ ಡಿಫ್ರೆಂಟ್ ಪೊಲೀಸ್ ಕ್ಯಾರೆಕ್ಟ್ರು ಜೊತೆಗೆ ಒಂದು ಇವ ನಂದು ಸುದೀಪ್ದು ಹಿಸ್ಟ್ರಿ ರೆಕಾರ್ಡ್ ಏನಂದರೆ ಒಂದೇ ಟೇಕ್ ಓಕೆ ಆಗೋದೇ ಇಲ್ಲ ನನಗೂ.
ಹೌದಾ?
ಒಂದೇ ಟೇಕ್ ಓಕೆ ಆಗೋದು ಮಿನಿಮಮ್ ಐದರಿಂದ ಆರು ಟೇಕ್. ಯಾಕಂದರೆ ಅವ್ನು ಸೀರಿಯಸ್ ಸೀನ್ ಇದ್ರೆ ನಾನು ನಕ್ಬಿಡ್ತೀನಿ, ನನ್ನ ಸೀರಿಯಸ್ ಸೀನ್ ಇದ್ರೆ ಅವ್ನು ನಕ್ಬಿಡ್ತಾನೆ, ನಗಿಸ್ಬಿಡೋದು.
ಓ ಹಂಗೆ, ಓಕೆ.
ಹಂಗಾಗಿ ಒಂದೇ ಟೇಕ್ ಆಗ್ತಾ ಇರಲಿಲ್ಲ.
ಹಾಂ,
ಆ ಥರ ಎಂಜಾಯ್ ಮಾಡ್ಕೊಂಡೆ ನಾವು ಶೂಟಿಂಗ್ ಮಾಡ್ತಾ ಇದ್ದಿದ್ದು. ಅದರಲ್ಲೂ ಡೈರೆಕ್ಷನ್ ಟೈಮಲ್ಲೂ ಅಷ್ಟೇ ಅಷ್ಟೇ ನನಗೆ ಫ್ರೀಯಾಗಿ ತೊಗೊಂಡು ಆ್ಯಕ್ಟ್ ಮಾಡಿಸಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
Darshan, challenging star Darshan.
ದರ್ಶನ್ದು ನಾನೇನಂದರೆ ದರ್ಶನ್ದು ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನವಗ್ರಹ. ಅದು ನಾನು ಮರೆಯೋಕ್ಕೆ ಆಗಲ್ಲ ಯಾವಾಗಲೂ ಅಷ್ಟೇ. ಮೀನಮ್ಮ ಅಂತ ಅವ್ರ ತಾಯಿ, ಏನಾಯಿತು, ಸುಂದ್ರು ಅಂತ ಮ್ಯಾನೇಜರು ತಿರೋದ್ರು ಅಂತ ಕೇಳ್ಪಟ್ಟೆ ಪಾಪ, ಭಾಳ ಬೇಜಾರಾಯಿತು. ಆ ಸಿನಿಮಾ ಮ್ಯಾನೇಜರು ಬಾಸ್, ಅವನು ಬಾಸ್ ಅನ್ನೋನು ನನಗೆ, ಬಾಸ್ ಬಾ ಬಾಸ್ ಹೇಳೋರೆ ಇದು ಪೇಮೆಂಟ್ ಎಷ್ಟು ಅಂತ ನಿಮ್ಗೆ. ಏಯ್, ನನ್ನ ಫ್ಯಾಮಿಲಿ ಬ್ಯಾನರ್ ಇದ್ದಾಗೆ ಕನ್ವೆನ್ಸ್ ಮಾತ್ರ ನಮ್ಮ ಅಪ್ಪ ಪ್ರೊಡ್ಯೂಸರ್ ಆದರೂ ತೊಗೋತೀನಿ, ಪೇಮೆಂಟ್ ನಾನು ಮಾತಾಡಲ್ಲ, ಇಡು ಫೋನು ಅನ್ನೋದು ನಾನು ಅವನಿಗೆ. ಮೂರು ಸಲ ನಾಲ್ಕು ಸಲ ಮಾಡಿಸೋ ದರ್ಶನ್. ನಾನು ಇಲ್ಲಿ ಪೇಮೆಂಟ್ ಕೇಳಂತ ಪಾಪ.
Payment ಕೇಳೋ ಪೇಮೆಂಟ್ ಕೇಳೋ ಹಾಂ,
ಆಯ್ತು, ಏ ಇಲ್ಲ ಫಸ್ಟ್ ಟೈಮ್ ಪ್ರೊಡಕ್ಷನ್ ಆಗಲ್ಲ, ನಾನು ಮಾಡಲ್ಲ, ನಾನು ಇದು ಮಾಡೋದು ಇಟ್ಬಿಟ್ಟೆ. ಸರಿ, ಡೇಟ್ ಬಂತು, ದಿನಕರು ಎಲ್ಲ ಇದು ಬಂದ್ವಿ, ಶೂಟಿಂಗ್ ಮಾಡಿದ್ವಿ. ಒಂದು ಆರು ದಿನ ಏಳು ದಿನ ಮಾಡಿದ್ವಿ. ಮಾಡಾದ್ಮೇಲೆ ಲಾಸ್ಟ್ ಡೇ ಬಂದು ಬೂತ್ ಬಂಗ್ಲೆ ಶೂಟಿಂಗ್ ಇತ್ತು.
ಹಾಂ
ಆವತ್ತು ದರ್ಶನ್ದು ಸೀನ್ ಇಲ್ಲ, ದರ್ಶನ್ ಬರಂಗೇ ಇಲ್ಲ ಆ್ಯಕ್ಚುಲಿ ಸೆಟ್ಗೆ. ಅವ್ರ ತಾಯಿನೂ ಅಷ್ಟೇ ಬರಂಗಿಲ್ಲ.
ಹ್ಞೂ ಹ್ಞೂ
ಇವ್ರು ಮ್ಯಾನೇಜರ್ನೆಲ್ಲ ಇಟ್ಟಿದ್ರು, ಅಲ್ಲೇ ಪೇಮೆಂಟ್ ಇದೆಲ್ಲ ಆಗೋದು. ಒಂದು ಲಾಸ್ಟ್ ಡೇ ಅಂತ ತಿಳ್ಕೊಂಬಿಟ್ಟಿದ್ದಾರೆ, ಗೊತ್ತಾಗ್ಬಿಟ್ಟಿದೆ. ಸೊ ಎಲ್ಲ ಮುಗೀತು, ಇವರಿಬ್ರು ಬಂದು ಓ ಏನಪ್ಪ ಸರಿ ಇಲ್ಲ ನಾನ್ ವೆಜ್ ಎಲ್ಲ ಆಯಿತು, ಊಟ ಮಾಡೋಣ ಅಂತೆಲ್ಲ ಮಾತಾಡ್ಕೊಂಡು ಮುಗಿದ ಮೇಲೆ ಎಲ್ಲ ಊಟ ಮಾಡಿದೆ, ಕಾಯ್ತಾಯಿದ್ರು. ಬಂದ ಮೇಲೆ ಹಿಂಗೆ ಹಿಂಗೆ ಬಂದೆ, ಸರಿ ಚೆನ್ನಾಗಿ ಬರ್ತೀನಿ ಚೆನ್ನಾಗಿ ಇತ್ತು ಅಂತ ಹಿಂಗೆ ಒಂದು ಕವರಲ್ಲಿ ಇಷ್ಟು ದಪ್ಪ ಇತ್ತು ಒಳಗಡೆ, ಇದು ಇಟ್ಟು ಹೋಗ್ಬೇಕು. ಇಲ್ಲ ಏ ಆಗಲ್ಲ ಅಂದ್ರೆ ಇವ್ನು ಇಟ್ಕೊಂಡು ಗೋಡೆಗೆ ಒರಗಿಸ್ಬಿಟ್ಟ. ನಾನು ಹೇಳೋದು ಕೇಳಬೇಕು, ತಗೋಬೇಕು ತಗೋಬೇಕು ಅಂತ. ಆಮೇಲೆ ಅಮ್ಮನೂ ಅಷ್ಟೇ, ಅವರು ಇಟ್ಕೊಂಡ್ಬಿಟ್ಟಿದ್ದಾರೆ, ನೋಡು ಮಗನೇ ನೀನು ತಗೋಬೇಕು, ಇದೇನಿದೆ ನಾವು ನೋಡ್ತೀವಿ, ನೀನೇನು ಕೇಳಿಲ್ವಲ್ಲ, ನಾವು ಏನು ಅನ್ಸಿದೆ ಅದು ಕೊಡಿದೆ.
ಪ್ರೀತಿಯಿಂದ ಕೊಡ್ತಿರೋದು.
ನಾನು ಹೇಳ್ದೆ ಇದು ಬೇಡ, ನನಗೇನು ಇದಿಲ್ಲ, ನಾನು ಅನ್ಕೊಂಡಿಲ್ಲ ಅಂದೆ. ಅವನು ಒಂದು ಒಳ್ಳೆ ಮಾತು ಹೇಳ್ದ, ಅದು ನನಗೆ ಕಲಿಬೇಕು. ಒಬ್ಬ ಆರ್ಟಿಸ್ಟು ಅವನೇನು ಸ್ಟಾರ್ ಆಗಿದ ತಕ್ಷಣ ಏನು ಯಾವುದು ಮೆಜೆಸ್ಟಿಕ್ಕು ಧ್ರುವ ಇಂದ ಏನು ಅವನೇನು ಲಕ್ಷಗಟ್ಟಲೆ ಏನು ನೋಡಿಲ್ಲ ಪಾಪ, ಒಂದು ಲೆವೆಲ್ಗೆ ದುಡ್ಡು ನೋಡಿರೋ ವ್ಯಕ್ತಿ. ಅಂಥದ್ರಲ್ಲಿ ಕಷ್ಟಪಟ್ಟು ಮಾಡಿಕೊಂಡು ನವಗ್ರಹಕ್ಕೆ ಒಬ್ಬ ನಿರ್ಮಾಪಕ ಆಗಿ, ನಿರ್ಮಾಪಕ ಆದಾಗ ಎಷ್ಟೋ ವಿಶ್ವಾಸದಲ್ಲಿ ಕೆಲವರು ನನ್ಗೆ ವಿಶ್ವಾಸ ಮಾಡ್ಕೊಡೋ ಅಂತ ಕೆಲವರು ಇದ್ದಾರೆ. ನನ್ನ ಮೈಂಡು ಆ ಥರ ಇತ್ತು. ನಾನು ಯಾವ ಪ್ರೊಡ್ಯೂಸ್ ಮಾಡಿದ್ರೆ ಕೆಲವು ಆರ್ಟಿಸ್ಟ್ಗಳು ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋಣ, ಇದೊಂದು ಕ್ಯಾರೆಕ್ಟರ್ ಇವಾಗ ರಂಗಾಯಣ ಇರ್ಬೋದು, ನಮ್ಮ ರವಿಶಂಕರ್ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲ ಲಕ್ಷಗಟ್ಟಲೆ ತೊಗೊಳೋರೆ, ನನಗೋಸ್ಕರ ಒಂದು ಎಷ್ಟಕ್ಕೋ ಮಾಡಿ ಅಂತ ಮಾತಾಡ್ಬೋದು ನಾವು. ಅದನ್ನಾರು ಕೇಳ್ತೀವಿ ನಾವು, ಫ್ರೀ ಕೇಳದೇ ಇದ್ರು ಅಟ್ಲೀಸ್ಟ್ ಅದು ಕೇಳ್ತೀವಿ. ಇವನು ಹಂಗೆ ಮಾಡಲಿಲ್ಲ, ಒಂದೇ ಮಾತಾಡಿದೆ, ಇವತ್ತು ನಾನು ಚೆನ್ನಾಗಿದ್ದೀನಿ ತೊಗೊಂಬಿಡು ಪೇಮೆಂಟು, ನಾಳೆ ಏನೋ ಪ್ರಾಬ್ಲಮ್ ಬಂದರೆ ನೀನು ಹತ್ರ ಬರ್ತೀನಪ್ಪ, ಅವಾಗ ಬೇಕಾದ್ರೆ ಹೆಲ್ಪ್ ಮಾಡು. ಎಂಥ ಮಾತು ಅಂದರೆ ಅದು ಇವತ್ತಿಗೂ ನನಗೆ ಅದು ದರ್ಶನ್ದು ಒಂಥರ ಗುಯ್ಯ ಅನ್ನತ್ತದು. ಆ ಥರ ಮನಸ್ಸು ಇರಬೇಕಲ್ಲ. ಆವಾಗಲೂ ಏನೋ ಅವನೇ ಕೋಟ್ಯಾಧಿಪತಿ ಅಲ್ಲ ಆ ಸಿನಿಮಾ ಮಾಡ್ಬೇಕಾರೆ, ಒಂದು ಲೆವೆಲ್ಗೆ ಅಷ್ಟೇ ದುಡ್ಡು ಮಾಡಿದ್ರು ದರ್ಶನ್ ನವಗ್ರಹ ಟೈಮಲ್ಲಿ. ಅದು ನನಗೆ ತುಂಬ ಮನಸ್ಸಿಗೆ ತಾಟಿತು. ಆ ಥರ ನಾನು ಕೆಲವು ಅವರಲ್ಲಿ ಈ ಥರ ತಿಳ್ಕೊಂಡು ನಮ್ಮದು ಸುದೀಪ್ ಜೊತೆ ಒಂದು ಬಿ ಒಂದು ಹೆಂಗಿರ್ಬೇಕು ಡಿಗ್ನಿಫೈಡ್ ಆಗಿ, ಯಾವ ಥರ ಒಂದು ಡ್ರೆಸ್ ಕೋಡ್ ಆಗಲಿ, ಒಂದು ಮ ಬ್ರ್ಯಾಂಡೆಡ್ ಏನೇನು ಇದನ್ನು ಯಾವುದನ್ನು ಜಾಸ್ತಿ ವ್ಯಾಲ್ಯೂ ಕೊಡಬೇಕು, ಅವೆಲ್ಲ ನಾನು ಸುದೀಪ್ ಹತ್ರ ಆ ಥರ ಕಲಿತೆ.
ಶಿವಣ್ಣ
ಶಿವಣ್ಣ ಅದೇ ನಾನು ಹೇಳ್ದಲ್ಲ ಟೈಮಿಂಗ್ ಸೆನ್ಸು, ಆ ಇನ್ಸಿಡೆಂಟಲ್ಲಿ ಟೈಮಿಂಗ್ ಸೆನ್ಸ್ ಕಲಿತೆ.
ಹಾಂ
ಶಿವಣ್ಣನಿಗೆ ನಾನು ಹೇಳ್ಬೇಕು ಅಂದರೆ ಫಸ್ಟ್ ಡೇ ಫಸ್ಟ್ ಶಾಟ್ ಯುವರಾಜಲ್ಲಿ ಹಿಂಗೆ ಎದೆ ಹಿಂಗೆ ಹಿಡ್ಕೊಂಡು, ಏನಾ ನನ್ನ ಲವ್ಲಿಗೆ ಕಣ್ಣಾಗ್ತಿದ್ಯಾ ಹುಷಾರು ಅಂತ ಹಿಂಗೆ ನೋಡಿ ಎದೆಗೆ ಹಿಂಗೆ ಹಿಡ್ದು ಹಿಂಗೆ ಹಿಡಿಬೇಕು ನಾನು.
ಹಾಂ
ಹೆಂಗೆ ಹಿಡಿಯೋದು ಫಸ್ಟ್ ಟೈಮು?
ಓಕೆ,
ನಾನೇನೇನು ಡ್ರಾಮಾ ಮಾಡಿದ್ದೀನಾ, ಯಾವ್ದಾದ್ರು ಆ್ಯಕ್ಟಿಂಗ್ ಮಾಡಿದ್ದೀನಾ? ಇಲ್ಲ.
ಏನೂ ಇಲ್ಲ.
ಏನು ಮಾಡೋದು ಅಂತಿದೆ. ಈಗ ಬುಲೆಟ್ ಪ್ರಕಾಶ ಇದ್ದ ಪಾಪ, ಏನಮ್ಮ ಏನಕ್ಕೆ ಏನು ಯೋಚನೆ ಮಾಡ್ತಿದ್ಯಾ?
ಹ್ಞೂ
ಇಲ್ಲ ಬುಲೆಟು ಫಸ್ಟ್ ಶಾಟ್ ಹಿಂಗೆ ಐತೆ ಕಣೋ, ಏನು ಮಾಡಲಿ ಹೆಂಗೆ ಹೆಂಗೆ. ಏ ಬಾರಣ ಶಿವಣ್ಣ ಹಂಗೆಲ್ಲ ಇಲ್ಲ ಬಾರ ಅಂದ್ಬಿಟ್ಟು ಕರ್ಕೊಡೋದು. ಆ ಕಡೆ ಕೂತಿರು ಶಿವಣ್ಣ ಅಂದ್ಬಿಟ್ಟು, ಏನಮ್ಮ ಏನ ಧರ್ಮೇಂದ್ರ, ಅವಾಗ ಧರ್ಮೇಂದ್ರ ಅನ್ನೋನು, ಧರ್ಮೇಂದ್ರ ಇವನು ಸ್ವಲ್ಪ ಎದುರ್ತಾವನೆ, ಫಸ್ಟ್ ಶಾಟ್ ಹೆಂಗೆ ಇಟ್ಕೊಳ್ಳೋದಂತೆ ನಿಮ್ಮ ಬಗ್ಗೆ, ಅದಕ್ಕೆ ಹೇಳ್ದೆ. ಹಾಗೆ ಏ ಏನಿಲ್ಲ ಮತ್ತೆ ಅದು ಬಂದ್ಬಿಟ್ಟು ಪಾಪ ಇವನ್ ಬೇರೆ ಅವಾಗೆಲ್ಲ ಗುಂಡಿನೇ ಆಗ್ತಾ ಇರ್ಲಿಲ್ಲ ಬುಲೆಟ, ಹಿಂಗೆ ಬಿಟ್ಕೊಂಡು ಏನಿಲ್ಲ ಧರ್ಮ, ಏನಿಲ್ಲ ರ್ಯಾಪ್ ಅಂತ ಹಿಂಗೆ ಮಾಡಿದ್ ಕೇಳ್ಕೊಂಡು ಇಷ್ಟು ಕೆಂಪಗಾಗ್ಬಿಟ್ಟಿತ್ತು ಅವ್ನಿಗೆ.
ಹೌದು ಕರೆಕ್ಟು. ಇಲ್ಲಿ ತನಕ ಇರ್ತಿತ್ತು. ಕರೆಕ್ಟ್.
ಶಿವಣ್ಣ ಅವ್ನಿಗೆ ಎದೆ ಹಿಂಗೆ ಹೊಡೆದ್ಬಿಟ್ಟಿದ್ರು. ಅಯ್ಯಯ್ಯೋ ಶಿವಣ್ಣ ಅಂತ ಕಿರ್ಚಿದ್ದ ಅವನು. ಅಯ್ಯಪ್ಪ ಅದು ನಾನೇ ನಾನು ಹಂಗೆ ಮಾಡ್ರೆ ಶಿವಣ್ಣನ್ಗೆ ಏನು ಕತೆ ಅನ್ಕೊಂಡು ನಾನು ನಾನೇ ತಲೆ ಉಪಯೋಗಿಸಿ ಆಮೇಲೆ ಬರೀ ಕಾಲರ್ ಇಟ್ಕೊಳ್ಳೋ ಥರ ಮಾಡಿ. ಆವಾಗ ಆ ಧೈರ್ಯ ಕೊಟ್ಟಿದ್ದು, ಆ ಪ್ರೋತ್ಸಾಹ ನೀಡಿದ್ದು, ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಸ್ವಲ್ಪನಾದ್ರು ಸ್ಮಾರ್ಟ್ ಇರೋರ್ನು ಬೇಡ ಅಂದೆ ಕ್ಯಾರೆಕ್ಟರ್ನ ಆಪೋಸಿಟ್ನ ಹಾಕೊಂಡಿದ್ದು, ಅದು ಏಕೈಕ ಒಬ್ಬನೇ ವ್ಯಕ್ತಿ ಅಂದರೆ ಅದು ಶಿವಣ್ಣ. ಅದು
ರವಿಚಂದ್ರನ್.
ಓ ರವಿ ಸರ್ದು ನಂದು ಬೇರೆ ಥರನೇ ಲೈಫ್ ಸ್ಟೈಲ್ ನಾವು ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿ. ಅಂದರೆ ನಾವು ನಾವು ಕಾರ್ಡ್ಸ್ ಆಡ್ತಿದ್ವಿ ಅವಾಗ, ನಾವು ರೆಗ್ಯುಲರ್ ಸಿಗ್ತಾ ಇದ್ವಿ. ಜೊತೆಗೆ ಹಂಗೆ ಶೂಟಿಂಗಲ್ಲೂ ಅಷ್ಟೇ.
ಯಾವ ಯಾವ ಕ್ಯಾರೆಕ್ಟರ್ ನಿಮಗೆ ತುಂಬ ಗುರು ಇದನ್ನ ಅಳವಡಿಸ್ಕೋಬೇಕು ರವಿ ಸರ್ದು?
ರವಿ ಸರ್ದ ಅಯ್ಯೋ ಆ ಕ್ಯಾರೆಕ್ಟರ್ನ ಅಳವಡಿಸ್ಕೊಳ್ಳೋಕ್ಕೆ ಹತ್ತು ಗುಂಡಿಗೆ ಬೇಕು, ಅದು ಸಾಧ್ಯನೇ ಇಲ್ಲ ಅದು. ಬ ಯಾಕಂದರೆ ಲೆಕ್ಕ ಹಾಕೊಳ್ಳಿ, ಒಂದು ಬರೀ ಡಿ ಡಿ ಚಂದನ ಬಿಟ್ಟರೆ ಇನ್ನೇನು ಇರಲಿಲ್ಲ.
ಓಕೆ, ಹಾಂ,
ಆ ಟೈಮಲ್ಲಿ ನಾನು ಕೂತ್ಕೊಂಡು ನೋಡಿದ್ದೀನಿ ಒಂದು ಇಂಟರ್ವ್ಯೂಲಿ, ಒಂದು ಹೆಣ್ಣಿನ ಬಗ್ಗೆ ಹೇಳ್ತಾರೆ, ನಿಮ್ಮ ಫಿಗರ್ ನೀಟಾಗಿ ಇಟ್ಕೋಬೇಕು, ಫಿಗರ್ ಶೇಪ್ ಇರಬೇಕು, ಹಂಗಿದ್ರೆ ಫೋಟೋ ಕಳಿಸಿ ಅಂತಾರೆ. ಅಂದರೆ ನಾನು ಯಾಕಿದು ಈ ಪಾ ಮಾತನ್ನ ಹೇಳೋದೆ ಅಂದರೆ, ಯಾರಿಗೇ ಆಗಲಿ ಒಂದು ಮನಸ್ಸಲ್ಲಿರುತ್ತೆ ಮಾತಾಡೋದನ್ನ, ಒಂದು ಒಂದು ಧೈರ್ಯ ಬೇಕಲ್ಲ, ಒಂದು ಓಪನ್ ಆಗಿ ಪಬ್ಲಿಕಲ್ಲಿ ಮಾತಾಡೋದು, ಕಮ್ಯುನಿಕೇಟ್ ಮಾಡಬೇಕಲ್ಲ.
ನೀಟಾಗಿ ಚೆನ್ನಾಗಿ ಹೇಳೋ ಕಮ್ಯುನಿಕೇಟ್ ಮಾಡ್ಬೇಕಲ್ಲ,
ಜೊತೆಗೆ ಪ್ರೇಮಲೋಕ ಅಂತ ಸಿನಿಮಾನ ಅವ್ರ ಅಪ್ಪಂಗೆ ಕನ್ವಿನ್ಸ್ ಮಾಡಿ ಅಂಥ high budget movie, first direction, ಆ ಥರ ಸ್ಟಾರ್ಗಳ್ನ ಅಂಬರೀಷ್ ಅಣ್ಣನ್ನ ತಗೊಂಬಂದು ಸಪ್ಲೈಯರ್ ಮಾಡೋದೇನು, ವಿಷ್ಣುವರ್ಧನ್ನ ತಗೊಂಬಂದ್ಬಿಟ್ಟು ಲೆಕ್ಚರ್ ಮಾಡೋದೇನು, ಅವರೆಲ್ಲ ರನ್ನಿಂಗ್ ಹೀರೋಸ್, ಪ್ರಭಾಕರ್ ಅವ್ರನ್ನ ಪ್ರಿನ್ಸಿಪಲ್ ಮಾಡೋದೇನು, ಲೆಕ್ಕ ಹಾಕೊಡಿ.
ಲೆಕ್ಚರರ್ ಮಾಡೋದೇನು, ಪ್ರಭಾಕರ್ ಅವ್ರು ಕರ್ಕೊಂಬಂದು ಪ್ರಿನ್ಸಿಪಲ್ ಮಾಡೋದೇನು. ಕರೆಕ್ಟು.
ಅಂದರೆ ಆ ಸಂಸ್ಥೆಯಲ್ಲಿ ಅವರೆಲ್ಲ ದುಡ್ದಿದ್ದಾರೆ, ಅದಕ್ಕೆ ಹಂಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೋಸ್ಕರ ರವಿ ಸರ್ಗೆ ಇದೆಲ್ಲ ಮಾಡಿದ್ದಾರೆ. ನಿಜ ರವಿ ಸರ್ ನನ್ನ ಹತ್ರ ಅದೆಲ್ಲ ಹೇಳೋರು.